ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಂದು ಪ್ರೈಮ್ ಲಾ, ಮುಖ್ಯವಾದ ಕಾನೂನು. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಂಧುಗಳೇ, ಈಗ ನಮಗೆ ನಾವು we are the citizens of India. ಸಿಟಿಸನ್ಸ್ಗಳಿಗೆ ನಮಗೆ ಮುಖ್ಯವಾಗಿ ಮೂಲಭೂತ ಹಕ್ಕುಗಳನ್ನ ಕಲ್ಪಿಸಿದೆ, ಅದೇ ರೀತಿ ಮೂಲಭೂತ ಕರ್ತವ್ಯಗಳನ್ನ ಕಲ್ಪಿಸಿದೆ ನಮ್ಮ ಭಾರತ ಸಂವಿಧಾನ. ಮೂಲಭೂತ ಹಕ್ಕುಗಳು ಅಂದ್ರೆ ಆರ್ಟಿಕಲ್ 14 to 30 ಅಂದ್ರೆ equality before law, no discrimination ಇರಬಾರ್ದು, ಅನ್ಟಚಬಿಲಿಟಿ ಇರಬಾರ್ದು, ಆಮೇಲೆ freedom of speech and expression, ಓಡಾಡೋದು, ಎಲ್ಲ ಕಡೆ ನಾವು ಓಡಾಡ್ಬೋದು ನಮ್ಮ ದೇಶದಲ್ಲಿ, ಮನೆ ಕಟ್ಟಿ ಜೀವಿಸುವಂತ ಹಕ್ಕಿದೆ, ಮತ್ತೆ ಈಕ್ವಲ್ ಎಂಪ್ಲಾಯ್ಮೆಂಟ್, ಸರ್ಕಾರಿ ನೌಕರಿಯಲ್ಲಿ ಸಮಾನ ಉದ್ಯೋಗ ಪಡ್ಕೊಳ್ಳುವಂತ ಹಕ್ಕಿದೆ. ನಮಗೆ ಹೇಗೆ ಫಂಡಮೆಂಟಲ್ ರೈಟ್ಸ್ನ ಕೊಟ್ಟಿದೆ, ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ ಸಂವಿಧಾನ, ಅದೇ ರೀತಿ ನಮಗೆ ಮೂಲಭೂತ ಕರ್ತವ್ಯಗಳು. ನಾವು ಬರೀ ಹಕ್ಕುಗಳನ್ನ ಚಲಾಯಿಸ್ಕೊಂಡು ಹಕ್ಕುಗಳನ್ನ ಎಂಜಾಯ್ ಮಾಡ್ಕೊಂಡು ಹೋಗೋದ್ರೆ ಸಾಲದು, ನಮ್ಮ ಕರ್ತವ್ಯಗಳು ಇದೆ, ಮೂಲಭೂತ ಕರ್ತವ್ಯ. ಅನುಚ್ಛೇದ 51A, Indian constitution ಅಲ್ಲಿ ಅನುಚ್ಛೇದ 51A ನಲ್ಲಿ ನಮಗೆ ಮೂಲಭೂತ ಕರ್ತವ್ಯಗಳಿದೆ. ಮೂಲಭೂತ ಕರ್ತವ್ಯಗಳು ಏನು ಅಂದ್ರೆ, ನಾವು ಪ್ರತಿಯೊಬ್ಬ ಪ್ರಜೆಯಾಗಿ ನಮ್ಮ ದೇಶದ ನ್ಯಾಷನಲ್ ಆಂಥಮ್ ಗೌರವಿಸ್ಬೇಕು, ರಾಷ್ಟ್ರಧ್ವಜನ ಗೌರವಿಸ್ಬೇಕು, ಎಲ್ಲರೂ ಅಕ್ಕ ತಂಗಿರಂತೆ ಅಂದ್ರೆ ಬಾಂಧವ್ಯದಿಂದ ಬದುಕಬೇಕು, ಹೆಣ್ಣು ಮಕ್ಕಳನ್ನ ಗೌರವಿಸ್ಬೇಕು, ಪಬ್ಲಿಕ್ ಪ್ರಾಪರ್ಟಿ ಸಾರ್ವಜನಿಕ ಆಸ್ತಿಗಳನ್ನ ಕಾಪಾಡಬೇಕಾದದ್ದು ಎಲ್ಲ ಕರ್ತವ್ಯ. ಅಂದ್ರೆ ಸಾರ್ವಜನಿಕ ಆಸ್ತಿ ಅಂದ್ರೆ ಈಗ ಒಂದು ಗೌರ್ಮೆಂಟ್ ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಅಥವಾ DC office ಇರ್ಬೋದು, ಬೇರೆ ಬೇರೆ ಇತರ ಇದು ಸರ್ಕಾರಿ ಕಟ್ಟಡಗಳಾಗಿದ್ರೆ ಆ ಕಟ್ಟಡಗಳನ್ನ ನಾವು ಕಾಪಾಡಬೇಕಾದ್ದು ನಮ್ಮೆಲ್ಲರ ಮೂಲಭೂತ ಕರ್ತವ್ಯ. ಅಂದ್ರೆ ಸರ್ಕಾರಿ ಬಿಲ್ಡಿಂಗು ಇಲ್ಲ ಸರ್ಕಾರಿ ಬಸ್ ಇದೆ, ಬಸ್ ಕಲ್ಲೊಡೀರಿ, ನಮ್ಗೇನ್ ಲಾಸ್ ಆಗ್ತದ ಅನ್ನೋಗಿಲ್ಲ. ನಮ್ಮ ಕರ್ತವ್ಯ ಏನಂದ್ರೆ ಸರ್ಕಾರಿ ಆಸ್ತಿಗಳನ್ನ ರಕ್ಷಿಸಬೇಕಾದದ್ದು ನಮ್ಮ ಕರ್ತವ್ಯ. ಅದೇ ರೀತಿ ನ್ಯಾಚುರಲ್ ರಿಸೋರ್ಸಸ್, ನಾವು ನ್ಯಾಚುರಲ್ ರಿಸೋರ್ಸಸ್ ಅಂದ್ರೆ ಮರ, ಗಿಡ, ನದಿ, ಕೆರೆ, ಕಟ್ಟೆ, ಕಾಲುವೆಗಳನ್ನು ಸಂರಕ್ಷಿಸಬೇಕಾದದ್ದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ.